ಡೈರಿಯ ಅಧ್ಯಕ್ಷೆಯ ಮೇಲೆ ಭ್ರಷ್ಟಾಚಾರದ ಆರೋಪ ಇತ್ತು. ಜೊತೆಗೆ ಅಲ್ಲಿ ಕಾರ್ಯದರ್ಶಿಯ ಮೇಲೂ ಕೂಡ ಭ್ರಷ್ಟಾಚಾರದ ಆರೋಪ ಇತ್ತು. ಭ್ರಷ್ಟಾಚಾರದ ಆರೋಪದ ಕಾರಣಕ್ಕಾಗಿ ಅಲ್ಲಿನ ರೈತರು ಪ್ರತಿಭಟನೆಗಿಳಿದಿದ್ದಾರೆ. ಪ್ರತಿಭಟನೆ ಹೇಗೆ ಅಂತ ಹೇಳಿದ್ರೆ ಹಾಲನ್ನು ಚೆಲ್ಲುವ ಮೂಲಕ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. Mandya ಜಿಲ್ಲೆ kr pete ತಾಲೂಕಿನ ಐಕನಹಳ್ಳಿ ಕೊಪ್ಪಳು ಗ್ರಾಮದಲ್ಲಿ ಈ ಪ್ರತಿಭಟನೆ ನಡೆದಿದೆ. ಸಂಘದ ಕಾರ್ಯದರ್ಶಿ ಯಶೋಧ ಭಾರಿ ಭ್ರಷ್ಟಾಚಾರ ಮಾಡಿದ್ದಾರೆ ಅನ್ನೋದು ಅವರ ಆರೋಪ. ಈ ಬಗ್ಗೆ ತನಿಖೆಯನ್ನು ನಡೆಸಬೇಕು ಅಂತ ಹೇಳಿ ಸಂಘದ ಸದಸ್ಯರು ಆಗ್ರಹ ಪಡಿಸಿದ್ರು. ಆದರೆ ಕಾರ್ಯದರ್ಶಿ ರಾಜೀನಾಮೆಯನ್ನು ಪಡೆದು ಅಲ್ಲಿಗೆ ಅದನ್ನು ಮುಚ್ಚಿ ಹಾಕುವಂಥ ಪ್ರಯತ್ನ ಆಗ್ತಾ ಇತ್ತು. ಸದಸ್ಯರ ಗಮನಕ್ಕೆ ತಾರದನ್ನೇ ರಾಜೀನಾಮೆಯನ್ನು ಪಡೆದಿದ್ರು ಅಧ್ಯಕ್ಷೆ ರಾಧಾ. ಕಾರ್ಯದರ್ಶಿ ಹಾಗೂ ಅಧ್ಯಕ್ಷ ಸಂಬಂಧಿಕರಾಗಿರುವ ಕಾರಣಕ್ಕಾಗಿ, ಅಧ್ಯಕ್ಷರು ಮತ್ತು ಕಾರ್ಯದರ್ಶಿ ಇಬ್ಬರು ಸಂಬಂಧಿಕರು ಅನ್ನುವ ಕಾರಣಕ್ಕಾಗಿ ಭ್ರಷ್ಟಾಚಾರವನ್ನು ಮುಚ್ಚಿ ಹಾಕಲಾಗ್ತಾ ಇದೆ ಅನ್ನೋದು ಅವರ ಆರೋಪ. ಈ ಕಾರಣದಿಂದಾಗಿ 500 ಲೀಟರ್ಗೂ ಹೆಚ್ಚು ಹಾಲನ್ನು ಅವರ ಮನೆ ಮುಂದೆ ಸುರಿದು ಪ್ರತಿಭಟನೆಯನ್ನು ಮಾಡಿದ್ದಾರೆ. ಮನ್ಮುಲ್ನಿಂದ ತನಿಖೆ ನಡೆಸಬೇಕು, ರೈತರಿಗೆ ನ್ಯಾಯವನ್ನು ಒದಗಿಸಬೇಕು ಅನ್ನುವ ಆಗ್ರಹವನ್ನು ಮಾಡಿದ್ದಾರೆ.
ಅವ್ನು ಬಂದು ಏನು ಹೇಳ್ದಲ್ಲ, ಚೀಟಿ ಹರಿದಿರೋದಕ್ಕೆ ಎಲ್ಲಾರು ಹಾಲೆಲ್ಲ ಹೊತ್ಕೊಂಡು ಇಲ್ಲಿ ನಿಂತಾರೆ.
ಕಾರ್ಯದರ್ಶಿ ನಾನು ರಾಜೀನಾಮೆ ಕೊಡ್ತಾ ಇದ್ದೀನಿ ಅಂತ ರಿಪೀಟೆಡ್ ಆಗಿ ಹೇಳ್ತಾರೆ ಹೊರತು ಯಾವುದೇ.
ಹಾಲೆಲ್ಲ ಇದು ಅಧ್ಯಕ್ಷ.
ಇದು ಐಕನಹಳ್ಳಿ ಕೊಪ್ಪಲು ಮಹಿಳಾ ಸಂಘ, ಐಕನಹಳ್ಳಿ ಕೊಪ್ಪಲು ಮಹಿಳಾ ಸಂಘ ಡೈರಿ ಇದು. ಇಲ್ಲಿ ಆಲ್ರೆಡಿ ಒಂದು ತಿಂಗಳು ಮುಂಚೆನೆ ಒಂದು ಪ್ರೆಸ್ ಮೀಟ್ ಮಾಡಿ ಎಲ್ಲ ರೈತರ ಸಮ್ಮುಖದಲ್ಲಿ ಮಾತಾಡಿ ಈ ಹಗರಣಗಳೆಲ್ಲ ಆಗಿರೋದ್ರ ಬಗ್ಗೆ ಮಾತಾಡಾಗಿತ್ತು. ಮಾತಾಡಿ ಡಾಲ್ ರಮಣ್ಣ ಅವ್ರ ಡೈರೆಕ್ಟ್ರ್ ಬಗ್ಗೆ, ಡೈರೆಕ್ಟರ್ ಗಮನಕ್ಕೆ ಎಲ್ಲರಿಗೂ ಬೋರ್ಡ್ಗೂ ಎಲ್ಲ ತಂದು ಈ ಥರ ಆಗಿದೆ ಸಮಸ್ಯೆಗಳು, ಇಷ್ಟು ಲಕ್ಷ ಹಗರಣ ಆಗಿದೆ ಅಂತ ಎಲ್ಲ ಸಮಸ್ಯೆ ಈ ಥರ ಆಗಿದೆ ಅಂತ ಹೇಳಿ ಗ್ರಾಮಸ್ಥರು ಸಮ್ಮುಖದಲ್ಲೂ ಮಾತಾಡಿ ಒಂದು ನ್ಯಾಯ ತೀರ್ಮಾನ ಮಾಡ್ಕೊಂಡು ಆಮೇಲೆ ಕೋರ್ಟ್ ಮುಖಾಂತರ ಕೇಸ್ ಮಾಡೋಣ ಅಂತ ಇದು ಮಾಡಿದ್ರು. ಆದರೆ ಇವರು ನಮ್ಮ ಸೆಕ್ರೆಟರಿ ಅವರಲ್ಲ ಯಶೋಧ ದೇವೇಗೌಡ ಅವರು ಯಾವುದೇ ಒಂದು ನ್ಯಾಯಕ್ಕೂ ಸಮ್ಮತಿಸ್ತಾ ಇಲ್ಲ, ಒಂದು ಗ್ರಾಮದಲ್ಲಿ ಯಾವುದೇ ನ್ಯಾಯ ಇದೆಯಲ್ಲ ಅದಕ್ಕೂ ಸಮ್ಮತಿಸ್ತಾ ಇಲ್ಲ. ಆಮೇಲೆ ಇದು ರಾಜೀನಾಮೆ ಕೊಟ್ಟಿದೀವಿ, ನಾವು 3 ತಿಂಗಳಲ್ಲಿ ರಾಜೀನಾಮೆ ಕೊಟ್ಟಿದೀವಿ ಅಂತ ಹೇಳ್ತಾರೆ. ಇಲ್ಲಿ ಯಾವುದೇ ಡೈರೆಕ್ಟರ್ಗಳು ಸಹ ಸೈನ್ ಹಾಕಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅಧ್ಯಕ್ಷರು ಮಾತ್ರ ಒಬ್ರು ಸೈನ್ ಹಾಕಿದ್ರು ಅಷ್ಟೇ. ರಾಜೀನಾಮೆ ಕೊಡ್ದೇನೆ ಹಾಲ್ನು ಅಳಿಸ್ತಾ ಇಲ್ಲ. ಇಲ್ಲಿ ಬಂದು ಒಂದು 5 ಟೈಮ್.